Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇದು ಬುಧವಾರ ಬ್ಲಾಗು. ಬೆಳಗ್ಗೆ ಐದು ಗಂಟೆಗೆ ಎದ್ದು ನಮ್ಮ ಅವ್ರಿಗೆ ತಿಂಡಿ ಮಾಡಿಕೊಟ್ಟು ದೋಸೆ ಸಂಬಳ ಎಲ್ಲ ಎತ್ತಿಟ್ಟಿರ್ತಾಯಿದೆ. ನನಗೆ ಸ್ವಲ್ಪ ಐದು ಗಂಟೆಗೆ ಎದ್ದಿದ್ನಲ್ಲ, ನಾನು ಬೇಗ ಕೆಲಸ ಮಾಡ್ತೀನಲ್ಲ, ಹಾಗೆ ಗಂಟೆ ಗಂಟೆ ಕೆಲಸ ಮಾಡ್ತಾಯಿರ್ತೀನಿ ಅಂತೇಳಿ ಸ್ವಲ್ಪ ಗಂಜಿ ಕುಡಿಯೋಣ ಅಂಥೇಳಿ ಗಂಜಿ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ಟೈಮ್ ಒಂದು ಗ್ಲಾಸ್ ಗಂಜಿ ಕುಡಿತಾ ಬರ್ತಿದ್ದೀನಿ. ಇವಾಗ ಸ್ವಲ್ಪ ಈಗಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮುಂಚೆ ಕುಡಿತಾ ಇದ್ದೆ, ಬಿಟ್ಟಿದ್ದೆ ಅರ್ಧದಲ್ಲಿ, ಹಾಗಾಗಿ ಇವಾಗ ಕುಡಿತಾ ಇದ್ದೀನಿ. ದಯವಿಟ್ಟು ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಗಂಜಿ ಮಾಡ್ಕೊಂಡಾದಮೇಲೆ ಟೀ ಮಾಡೋಣ ಅಂತೇಳಿ ಹಾಲಿಡ್ತಾಯಿದ್ದೀನಿ ನಮ್ಮ ಅವ್ರಿಗೆ. ಅವ್ರು ಐದು ಗಂಟೆಗೆ ಹೋಗ್ತಾರೆ. ಸೊ ನಾನು ಡೈಲಿ ಐದು ಗಂಟೆಗೆ ಎದ್ದು ಅವರಿಗೆ ಎರಡು ಬಾಕ್ಸ್ ಊಟ ಕಟ್ಟಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಏಳ್ತೀನಿ. ಎದ್ದು ಅವರು ಟೀ ಮಾಡಿಕೊಟ್ಟು ಟೀ ಒಂದೇ ಕುಡ್ಕೊಂಡು ಹೋಗ್ತಾರೆ, ತಿಂಡಿ ಅಲ್ಲೇ ತಿನ್ಕೋತಾರೆ. ತಿಂಡಿ ಮತ್ತು ಊಟ, ಮಧ್ಯಾಹ್ನದ ಊಟ ಎರಡು ಬಾಕ್ಸು ಕಟ್ತೀನಿ, ಅಲ್ಲೇ ತಿನ್ಕೊತಾರೆ. ಟೀ ಮಾಡೋಣ ಅಂತೇಳಿ ಟೀ ಮಾಡ್ತಾಯಿದ್ದೆ. ಟೀ ಎಲ್ಲ ಆದಮೇಲೆ ಮಾಮೂಲಿ ರೊಟೀನ್ ಮನೆ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿ ಜಾತ್ರೆಗೆ ಹೊರಟೆ. ಸಾಯಂಕಾಲ ಮೇಲೆ ಜಾತ್ರೆ ಹೇಗಿದೆ ಅಂತ ನೀವು ನೋಡಿ. ಇದು ಜಾತ್ರೆ ಎಂಟ್ರಿ. ಇದೊಂದು ಹೇರೋಹಳ್ಳಿ ಹತ್ರ ನಡೆದಿರೋ ಜಾತ್ರೆ ಇದು. ಆಲ್ಮೋಸ್ಟ್ ಅಲ್ಲಿ ಹೇರೋಹಳ್ಳಿ ಇರೋರಿಗೆಲ್ಲ ಗೊತ್ತಿರುತ್ತೆ. ಅಲ್ಲಿ ನನ್ನ ಫ್ರೆಂಡು ಅಲ್ಲೇ ಪ್ರಸಾದ ಕೊಟ್ಟರು ಅಂತೇಳಿ, ಅವ್ರು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಪ್ರಸಾದ ಕೊಡ್ತಾಯಿದ್ರು ಅಂತೇಳಿ ತಿಂತಾಯಿದ್ರು. ನಾನು ಮಧ್ಯಾಹ್ನ ಊಟ ಮಾಡಿದ್ದೆ, ಹಂಗಾಗಿ ನನಗೂ ತಿನ್ನಬೇಕು ಅನ್ನಿಸ್ಲಿಲ್ಲ, ತಿನ್ನಲಿಲ್ಲ. ಅಲ್ಲೇ ಪಕ್ಕದಲ್ಲೇ ಅಲ್ಲಿ ಹೇರೋಹಳ್ಳಿಗೆ ಹೋಗಿ ಹೇರೋಹಳ್ಳಿ ಕೆರೆ ನೋಡಿಲ್ಲ ಅಂದರೆ ಹೆಂಗೆ ಅಂತೇಳಿ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಕೆರೆದು. ಫ್ರೆಂಡ್ಸು ಎಲ್ಲ ಹೋಗ್ತಾಯಿದ್ದೀವಿ ಮುಂದೆಗಡೆ. ನನ್ನ ಫ್ರೆಂಡ್ ಮಗ ವೀಡಿಯೋ ಮಾಡ್ದ ಸ್ವಲ್ಪ, ನಾನು ಮುಂದೆ, ಅವಳು ನಾನು ಹೋಗ್ತಾಯಿದ್ದೋ. ಹಾಗೆ ಅಲ್ಲಿ ಒಂದು ಜಾಡಿ ಕೇಳೋಣ ಅಂತ ಹೋದೆ, ಬಟ್ ಅವರು ಜಾಸ್ತಿ ರೇಟ್ ಹೇಳಿದ್ರು. ಜಾತ್ರೆ ಅಂತ ಏನೋ ಅನಿಸುತ್ತೆ, ಅದಕ್ಕೆ ಜಾಸ್ತಿ ರೇಟ್ ಹೇಳಿದ್ರು ಅಂತೇಳಿ ಬೇಡ ಅಂತ ಸರಿ ವಾಪಸ್ ಹೋಗೋಣ ನಡಿ ಅಂತೇಳಿ ಮುಂದೆ ಹೋಗಿ ಹೋದೋ. ಹಾಗೆ ಸುತ್ತಮುತ್ತ ಹಂಗೆ ನೋಡಿಕೊಂಡು ಎಷ್ಟು ಚೆನ್ನಾಗಿ ಇಟ್ಟಿದ್ರು ಅದೆಲ್ಲ ನೋಡ್ತಾಯಿದ್ರೆ ಏನಾದ್ರು ತೊಗೊಳ್ಳೋಣ ತೊಗೊಳ್ಳೋಣ ಅನಿಸುತ್ತೆ. ಎಲ್ಲನೂ ತೊಗೊಳಕ್ಕಾಗಲ್ಲ ಅಲ್ವಾ, ಹಾಗಾಗಿ ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತೇಳಿ ದೇವ್ರ ಕಡೆ ಮುಂದೆ ಹೋದೋ. ಮುಂದೆ ಹೋಗ್ತಾಯಿದ್ದಾಗ ಇವರು ಕುದುರೆ ವೇಷ ಹಾಕ್ಕೊಂಡಿರೋರು ಮತ್ತು ಇವರು ಬರ್ತಾರಲ್ಲ ಅವರೆಲ್ಲ ಬಂದರು ಮುಂದೆಗಡೆ. ಅವ್ರು ನನಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ಫಸ್ಟ್ ಇಲ್ಲಿ ಪೊಲೀಸ್ ಇದ್ದರು, ನಾನು ಒಳಗಡೆ ಹೋಗ್ಬೋದು ಆ ಕಡೆ ಅಂತ ಅಂದ್ಕೊಂಡು ಇಲ್ಲೇ ಸೈಡಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ಅದೇ ಸಮಯಕ್ಕೆ ಎಂಟ್ರಿ ಕೊಟ್ಟರು ನೋಡಿ ಇವರು. ಯಾರು ಹೇಳಿ? ದೊಡ್ಡ ಮನುಷ್ಯರು. ಅಂದರೆ ದೊಡ್ಡ ಮನುಷ್ಯರು ಅಂದರೆ ಯಾವ ಥರ ಗೊತ್ತಾ? ಇವರು ದೊಡ್ಡ ಮನುಷ್ಯರು. ಕಾಣಿಸ್ತಾ ಇದೆಯಾ? ಆಂಜನೇಯ ಮತ್ತು ಅವರೆಲ್ಲ ಮಿಕ್ದವರೆಲ್ಲ ಯಾರು ಅಂತ ನನಗೆ ಗೊತ್ತಿಲ್ಲ. ಈ ದೊಡ್ಡ ಮನುಷ್ಯರು ನೋಡಿ ಖುಷಿಯಾಗೋಯ್ತು ನನಗೆ ಹತ್ರದಿಂದ ನೋಡಿ. ಬಂದು ಬಂದವರೇನೆ ಎಲ್ಲರೂ ಚೇರ್ ಹಾಕ್ಕೊಂಡು ಕೂತ್ಕೊಂಡ್ರು. ಚೇರ್ ಎಲ್ಲಿತ್ತು ಅಂದ್ಕೊತೀರಾ? ಅವರು ಫಸ್ಟ್ ಅವ್ರು ಚೇರ್ ಹಿಡ್ಕೊಂಡೇ ಬರೋದು. ನಾನು ಇದು ನೋಡಿ ನೀನು ಕಾಲಲ್ಲಿ ನಿಂತಿರ್ತಾರೆ, ಹೈಟುದೇನೋ ದೊಣ್ಣೆ ಗಿಣ್ಣೆ ಅದನ್ನು ಕಟ್ಟಿರ್ತಾರೆ ಕಾಲಿಗೆ ಅಂದ್ಕೊಂಡಿದ್ದೆ, ಬಟ್ ಇರಲಿಲ್ಲ. ಇಲ್ಲಿ ಒಬ್ಬರಣ್ಣ ಅದು ಮುಖವಾಡ ಹಾಕ್ಕೊಂಡಿರೋರು ಹಾಯ್ ಮಾಡ್ತಾಯಿದ್ರು ನನ್ನ ಕ್ಯಾಮ್ರಾ ನೋಡಿ.
ಚೇರ್ ಹಾಕ್ಕೊಂಡು ಕೂತ್ಕೊಂಡ್ರು ಅಂತೇಳಿ ನಾನು ಮುಂದೆ ಬಂದೆ. ಮುಂದೆ ಬಂದಮೇಲೆ ಇಲ್ಲಿ ನಮ್ಮ ಅಣ್ಣ ತಮ್ಮಂದಿರು ಡ್ಯಾನ್ಸ್ ಮಾಡ್ತಾಯಿದ್ರು. ಆಂಜನೇಯ ಜಾತ್ರೆ ನೋಡಿಕೊಂಡು ಸೈಡಲ್ಲಿ ನಿಂತಿದ್ವಿ. ನೋಡಿ, ಇಲ್ಲಿ ಸೈಡಲ್ಲಿ ನಿಂತಿದ್ದೀವಿ. ದೊಡ್ಡ ದೊಡ್ಡ ಅದೇ ಮಂದಿ ವೇಷ ಹಾಕ್ಕೊಂಡಿರೋರನ್ನ ನೋಡ್ಕೊಂಡು ನಿಂತಿದ್ವಿ. ಯಾವ ಥರ ಇದ್ದಾರಲ್ವ ಪಾಪ, ಅವ್ರಿಗೆ ಎಷ್ಟು ಟಯರ್ಡ್ ಆಗುತ್ತೆ ಅಂತ. ಹಂಗೆ ಮುಂದೆ ಬರ್ತಾ ಇಲ್ಲಿ ವೀರಗಾಸೆ ಆಡ್ತಾಯಿದ್ರು ನೋಡಿ. ಅಂತೂ ಇಂತೂ ಮುಂದೆ ಬಂದು ತೇರು ಎಳೀತಾಯಿದ್ರು. ನೋಡಿ, ಎಳೀತಾ ಇದ್ದಾರೆ. ಬಟ್ ಫುಲ್ಲು ಜನ ಇದ್ದರು. ಆಂಜನೇಯ, ಹೇರೋಹಳ್ಳಿ ಆಂಜನೇಯ. ಆ ಜನದಲ್ಲಿ ನಾನು ಕ್ಯಾಮ್ರಾ ಇಟ್ಕೊಂಡು ವೀಡಿಯೋ ಮಾಡೋದೇ ಕಷ್ಟ, ತುಂಬ ಕಷ್ಟ ಆಯಿತು. ಒಂದು ಸೈಡಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಬಿಟ್ಟೆ. ನಿಂತ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನೋಡಿ, ಎಳೀತಾ ಇದ್ದಾರೆ, ತೇರು ಎಳೀತಾ ಇದ್ದಾರೆ. ಬಟ್ ನಮ್ಗೆ ಎಳಿಯೋಕ್ಕಾಗಿಲ್ಲ ಅಲ್ಲಿ ಸಂದಿಲೆಲ್ಲ. ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಒಂದು ಕೈ ಹಾಕಿ ಸುಮ್ಮನೆ ಮೂವ್ ಮಾಡ್ದೋ ಅಷ್ಟೇ, ಅದು ಬರಲಿಲ್ಲ. ಸೊ ಹಂಗಾಗಿ ಹಿಂದೆ ಹೋಗಿ ನಿಂತ್ಕೊಂಬಿಟ್ಟು ಆಮೇಲೆ ನಮ್ಮನ್ನೆಲ್ಲ ತಳ್ಳಿಬಿಡ್ತಾರೆ ಅಂತೇಳಿ ಹಿಂದೆ ಹೋಗಿ ನಿಂತ್ಕೊಂಡ್ಬಿಟ್ಟು. ಬಟ್ ತುಂಬ ಜನ ಇತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ದು ಹೇರೋವಳ್ಳಿ ಜಾತ್ರೆ ತೇರಿಗೆ. ಅದಾದಮೇಲೆ ತೇರೆಲ್ಲ ನೋಡಿಕೊಂಡು ತೇರು ಮುಂದೆ ಹೋಯಿತು. ಸರಿ, ದೇವಸ್ಥಾನ ಒಳಗಡೆ ಹೋಗಿ ಪೂಜೆ ಕೈ ಮುಕ್ಕೊಬರೋಣ ಅಂತೇಳಿ ದೇವಸ್ಥಾನದೊಳಗಡೆ ಹೋದೋ. ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದಂಗೆ ತುಂಬ ಅಲ್ಲೂ ಫುಲ್ ರಶ್ಶು, ಎಲ್ಲೆಲ್ಲೂ ರಶ್ಶು. ಬಟ್ ನಾವು ಸಾಯಂಕಾಲ ಹೋಗಿರೋದ್ರಿಂದ ಜಾಸ್ತಿ ಜನ ಇದ್ದರು. ಅಂದರೆ ಕೆಲಸ ಬಿಟ್ಟಿರೋರು, ಗಾರ್ಮೆಂಟ್ಸ್ಗಳಿಂದ ಬರ್ತಿರೋರು, ಮತ್ತು ಸ್ಕೂಲ್ ಮಕ್ಳುಗಳು, ಮತ್ತು ಕಾಲೇಜ್ ಹುಡುಗರು, ಕಾಲೇಜ್ ಸ್ಟೂಡೆಂಟ್ಸ್ಗಳು ಜಾಸ್ತಿ ಅಲ್ಲಿದ್ದರು. ಹಾಗಾಗಿ ಅವರೆಲ್ಲ ಬರ್ತಿದ್ದರು. ಆ ದರ್ಶನ ದರ್ಶನಕ್ಕೇನು ಇದಾಗಲಿಲ್ಲ, ಅಷ್ಟು ನೂಕು ನುಗ್ಗಲಲ್ಲೇ ದರ್ಶನ ಮಾಡೋಕ್ಕೆ ಹೋದೋ. ನನ್ನ ಫ್ರೆಂಡ್ ಇವಳು, ನನ್ನ ಹಿಂದೆ ವೀಡಿಯೋದಲ್ಲಿ ನೋಡಿರ್ತೀರ ನೀವು. ತುಂಬ ಚೆನ್ನಾಗಿತ್ತು. ಮುಂದೆ ಹೋಗ್ಬೇಕಾದ್ರೆ ಆ ಪೊಲೀಸ್ ಅಕ್ಕ ಬೈದ್ಬಿಟ್ರು, ವೀಡಿಯೋ ಮಾಡಬೇಡಿ ಅಂತ. ಬಟ್ ನಾನು ಆದರೂ ಬಿಟ್ಬಿಡ್ತೀನಾ, ವೀಡಿಯೋ ಮಾಡಿದೆ. ಅವರು ಫೋನ್ ಕಿತ್ಕೋತೀನಿ ಅಂದರೂ ಬಿಡಲಿಲ್ಲ. ಫೋನ್ ಕಿತ್ಕೋತೀನಿ ಫೋನ್ ಕಿತ್ಕೋತೀನಿ ಅಂತಿದ್ರು, ಕಿತ್ಕೊಳ್ಳೇ ಇಲ್ಲ. ಕಡೆಗೂ ಬಾಸ್ನ ಒಂಚೂರು ಹಂಗೆ ವೀಡಿಯೋ ಮಾಡಿಕೊಂಡು ಮುಂದೆ ಮೂವ್ ಆಗಿಬಿಟ್ಟೆ ಅಷ್ಟೆ. ಮುಂದೆ ಮೂವ್ ಆಗಿ ಬಂದೆ, ಆಚೆಯಿಂದ ಬಂದು ಹೊರಗಡೆ ಬಂದು ಹೊರ್ಗಡೆ ಬರ್ತಾ ಜನ ಸಾಗರದಲ್ಲಿ ನಾನು ಕಳೆದೋಯ್ತೀನಿ ಅಂತ ಅವಳ ಕೈ ಹಿಡ್ಕೊಂಡಿದ್ನೋ, ಇಲ್ಲ ನಾನು ನಾನು ಅವಳು ಕಳೆದೋಯ್ತೀನಿ ಅಂತ ಅವಳ ಕೈನ ನಾನು ಹಿಡ್ದಿದ್ನೋ, ಆ ಜಾತ್ರೆಯಲ್ಲಿ ನಾವಿಬ್ರು ಕೈನೇ ಬಿಡಲಿಲ್ಲ. ಹಿಂಗೇ ಎಳ್ಕೊಂಡು ಹೋಯ್ತಾಯಿದ್ಲು ನನ್ನನ್ನು. ಹಿಂಗೆ ಜಾತ್ರೆ ಅದೇ ಖುಷೀಲಿ ಮುಂದೆ ಹೋಗ್ಬೇಕಾದ್ರೆ ಕೊಬ್ಬಿನ ಜ್ಯೂಸ್ ಕಾಣ್ತು. ಸರಿ ಅಂತೇಳಿ ಇಷ್ಟು ಸುತ್ತಾದ ಮೇಲೆ ಸುಸ್ತಾಗೇ ಆಗುತ್ತೆ. ಹಾಗಾಗಿ ಎಲ್ಲರೂ ನನ್ನ ಕಬ್ಬಿನ ಜ್ಯೂಸ್ ತೊಗೊಂಡು ಕುಡಿದು ಹಾಗೇ ಮುಂದೆ ಏನೇನಿದೆ, ಏನೇನು ಇಟ್ಟಿದ್ದಾರೆ, ಏನೇನು ಐಟಮ್ಸ್ ಇದೆ ಅಂತ ನೋಡಿಕೊಂಡು ಜಾತ್ರೆನ ಹಂಗೇ ಮುಂದೆ ಹೋದೋ. ಅಲ್ಲಿ ಕುಡಿತಾ ಇದ್ದೀವಲ್ಲ ಅವರೆಲ್ಲ ನನ್ನ ನನ್ನ ಫ್ರೆಂಡ್ಸ್ ಫ್ರೆಂಡ್ ಅವರು, ನನ್ನ ಫ್ರೆಂಡ್ ಇದ್ದಾಳಲ್ಲ ಅವ್ರ ಫ್ರೆಂಡ್ಸ್ ಅವರೆಲ್ಲ. ಸೊ ಹಂಗಾಗಿ ನಾಲ್ಕೈದು ಜನ ಹೋಗಿದ್ದು. ನನ್ನ ಮಗ ಸರಿಯಾಗಿ ವೀಡಿಯೋ ಮಾಡ್ತಾಯಿಲ್ಲ ಅಂತ ಅವನಿಗೆ ಹೇಳ್ತಾ ಇದ್ದೀನಿ.
ನೋಡಿ, ವೀಡಿಯೋ ಮಾಡ್ತೀನಿ, ಫೋಟೋ ತೆಗಿತೀನಿ ಅಂತೇಳಿ ಚಿಕ್ಕ ಮಕ್ಳ ಥರ ಆಡ್ತಾಯಿದ್ದೀವಿ ಇಬ್ಬರೂ. ಕತ್ತಿಗೆ ವಯಸ್ಸಾದಂಗೆ ಆಗೈತೆ, ಇವ್ರು ಚಿಕ್ಕ ಚಿಕ್ಕ ಮಕ್ಳ ಥರ ಆಡ್ತಾಯಿದ್ದೀವಿ. ಆದರೆ ಜಾತ್ರೆ ಅಂದರೆ ಒಂಥರ ಖುಷಿ ಅಲ್ವಾ? ಅದು ಬೆಂಗಳೂರಲ್ಲಿ ನಡೀತೈತೆ ಜಾತ್ರೆ. ಹಿಂಗೆ ಮುಂದೆ ಹೋಗ್ಬೇಕಾದ್ರೆ ಸ್ಕೂಲ್ ನೆನಪಾಯಿತು. ಯಾಕೆ ಅಂತೀರಾ? ಬೊಂಬೆ ಬೊಂಬೆ ಮಿಠಾಯಿ ಬರ್ತಿತ್ತಲ್ಲ ನಮ್ಮ ಟೈಮಲ್ಲಿ, ಅದಲ್ಲಿತ್ತು. ಅದು ನೋಡಿ ಖುಷಿ ಆಯಿತು. ಹಂಗೆ ಈ ಕೃಷ್ಣ ನಿಂತಿದ್ರು, ಅವ್ರನ್ನ ನೋಡಿ ಮುಂದೆ ಹೋಗ್ಬೇಕಾದ್ರೆ ಇಲ್ಲಿ ಟ್ವಿಸ್ಟರ್ ಕಾಣ್ತು, ತಿಂಡಿ ಯಾಕೆ ತಿನ್ನಬಾರ್ದು ಅಂತೇಳಿ ಒಂದು ತೊಗೊಂಡು, ಒಂದು ಎರಡು ತೊಗೊಂಡು ನಾವು ತಿಂದು. ಇಲ್ಲಿ ಒಂದು ಬಲೂನ್ ಮಾರೋ ಹುಡುಗಿ ಇದೆ ಪಕ್ಕದಲ್ಲಿ, ಆ ಕಡೆ ನಿಮಗೆ ಕಾಣಿಸ್ಬೋದು. ಆ ಅಕ್ಕ ಪಾಪ, ಆ ಹುಡುಗಿ ಒಂದೇ ಅಕ್ಕ ನನಗೆ ಅದು ಇದು ಕೊಡಿಸಿ ಅಂದ್ಲು. ಸರಿ ಅಂತ ಆ ಹುಡುಗಿಗೆ ಒಂದು ಕೊಡಿಸಿ ಮುಂದೆ ಅದೆಲ್ಲ ಮುಗ್ದಾದ್ಮೇಲೆ ನೆಕ್ಸ್ಟು ಮನೆ ಕಡೆ ಹೊರಟು. ಅದಾದಮೇಲೆ ಸ್ವಾಮಿ ಅಲ್ಲಿಂದ ಫುಲ್ ಎಂಟ್ರಿಗೆ ಬಂದು ನಿಂತಿದ್ರು ನಾವು ಹೊರಡ್ಬೇಕಾದ್ರೆ. ಸರಿ ಅಂತೇಳಿ ಹೆಂಗಿದ್ರು ಇಲ್ಲಿ ಅಲ್ಲಿ ಜನ ಇರಲಿಲ್ಲ. ಆವಾಗ ನೀಟಾಗಿ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಸ್ವಾಮಿಗೆ ಒಳ್ಳೇದು ಮಾಡು ತಂದೆ ಎಲ್ಲರಿಗೂ ಅಂತೇಳಿ ಅಲ್ಲಿಂದ ಅಲ್ಲಿಂದ ಹೊರಟು. ಇದಾಗಿತ್ತು ವೀಡಿಯೋ. ಇದು ಬುಧವಾರ. ಇದಾದಮೇಲೆ ನಾವು ನೆಕ್ಸ್ಟು ನಾನು ಗುರುವಾರ ರಾಯರ ಮಠಕ್ಕೆ ಹೋಗಿದ್ದೆ. ಇದು ಒನಂಗನಟ್ಟಿ ಹತ್ರ ಇರೋದು, ಎಲ್ಲರಿಗೂ ಗೊತ್ತಿರೋ ದೇವಸ್ಥಾನ. ಆಲ್ಮೋಸ್ಟ್ ಅರ್ಧ ಜನ ಗೊತ್ತಿದೆ ಅಂದ್ಕೊತೀನಿ. ಅಲ್ಲಿಂದ ರಾಯರ ದರ್ಶನ ಮಾಡೋಣ ಅಂತೇಳಿ ನೆಕ್ಸ್ಟ್ ಡೇ ಹೋಗಿದ್ದು. ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದಿಲ್ಲಿ ಕಾಯಿ ಕಟ್ತಾರೆ, ಸೊ ಹಂಗಾಗಿ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬರೋಣ ಅಂತೇಳಿ ಸ್ವಾಮಿಗೆ ಹೋಗಿದ್ದು. ಇದಾಗಿತ್ತು ನನ್ನ ಬ್ಲಾಗ್. ಯಾರಿಗಿಷ್ಟ ಆಗಿದೆ ಅವರೆಲ್ಲ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.